ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಈಶ್ವರಪ್ಪ ತೆರಳಿದ್ದಾರೆ. ಬಿಎಸ್ವೈ ಕುಟುಂಬದ ವಿರುದ್ಧ ಅವರು ಮೊಣಚಿನ ಚಾಟಿ ಅಂತ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಯಡಿಯೂರಪ್ಪ ಅವರ ಪುತ್ರ BY Raghavendra Shivamogga ಕ್ಷೇತ್ರದಿಂದ ಬಿಜೆಪಿಯ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದಾರೆ. ಅವರ ವಿರುದ್ಧ ಪಕ್ಷೇತರರಾಗಿ ಮಾಜಿ ಉಪಮುಖ್ಯಮಂತ್ರಿಯಾದ ಈಶ್ವರಪ್ಪ ಅವರು ಸ್ಪರ್ಧಿಸ್ತಾ ಇದ್ದಾರೆ. BY Raghavendra ಅವರಿಗೆ ಈಶ್ವರಪ್ಪ ಹೇಳಿದ್ದು, ನರೇಂದ್ರ ಮೋದಿ ಅವರು ನಿನ್ನ ಅಪ್ಪನ ಆಸ್ತಿಯಲ್ಲ ಎಂದು. ನರೇಂದ್ರ ಮೋದಿಯವರ ಭಾವಚಿತ್ರವನ್ನ ಬಿಜೆಪಿಯವರು ಚುನಾವಣಾ ಪ್ರಚಾರಕ್ಕೆ ಬಳಸುವುದರ ಕುರಿತು ಕೂಡ ಈಶ್ವರಪ್ಪ ಅವರಿಗೆ ಅಸಮಾಧಾನವಿದೆ, ವಿರೋಧ ಒಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ, ಮುಖ್ಯವಾಗಿ ಶಿವಮೊಗ್ಗದಲ್ಲಿ ಕುಟುಂಬ ರಾಜಕೀಯದ ಹೌಹಾರುವಿಕೆಯನ್ನ ನಾವು ಈ ರೀತಿಯಲ್ಲಿ ಕಾಣಬಹುದಾಗಿದೆ. ಅತ್ತ ನರೇಂದ್ರ ಮೋದಿ ಅವರು ಕಾಂಗ್ರೆಸ್ನ ಕುಟುಂಬದ ವಿರುದ್ಧ ಮಾತಾಡುತ್ತಾ ತಿರುಗಾಡ್ತಾ ಇದ್ದಾರೆ. ಕುಟುಂಬಾಡಳಿತ ಕಾಂಗ್ರೆಸ್ನದ್ದು ಎಂದು ಹೇಳ್ತಾ ಇದ್ದಾರೆ. ಇಲ್ಲಿ ನೋಡುವಾಗ ಕರ್ನಾಟಕದಲ್ಲಿ ಈಶ್ವರಪ್ಪ ಅವರು ಕರ್ನಾಟಕದ ಬಿಜೆಪಿಯನ್ನೇ ಯಡಿಯೂರಪ್ಪ ಮತ್ತು ಅವರ ಮಕ್ಕಳು ನಿಯಂತ್ರಿಸುತ್ತಿದ್ದಾರೆ ಎಂದು ಹೇಳುತ್ತಾ ತಿರುಗ್ತಾ ಇದ್ದಾರೆ ಚುನಾವಣಾ ಪ್ರಚಾರ ಸಭೆಯಲ್ಲಿ ಕೂಡ. ಈಶ್ವರಪ್ಪ ಅವರ ಪ್ರಕಾರ ಕರ್ನಾಟಕದ 28 ಸೀಟುಗಳಲ್ಲಿ 27 ಸೀಟುಗಳನ್ನು ಬಿಜೆಪಿ ಗೆಲ್ಲುತ್ತೆ, ಶಿವಮೊಗ್ಗದಲ್ಲಿ ಮಾತ್ರ ಅವರು ಗೆಲ್ತಾರೆ, ಅವರು ಗೆದ್ರೆ ಅದು ಬಿಜೆಪಿ ಗೆದ್ದಂತೆ ಎಂದು ಬಿಂಬಿಸುತ್ತಾ ಇದ್ದಾರೆ. ಆದರೆ ಬಿಜೆಪಿ ಟಿಕೆಟ್ ಕೊಟ್ಟದ್ದು ಅಧಿಕೃತ ಅಭ್ಯರ್ಥಿಯಾಗಿ ಯಡಿಯೂರಪ್ಪ ಅವರ ಪುತ್ರ BY ರಾಘವೇಂದ್ರರಿಗೆ. ಆದರೆ ರಾಘವೇಂದ್ರ ಅವರು ಈಶ್ವರಪ್ಪರವರಿಗೆ ಲೆಕ್ಕವೇ ಇಲ್ಲ, ಅವರೇ ಅಧಿಕೃತ ಬಿಜೆಪಿ ಅಭ್ಯರ್ಥಿಯಂತೆ ವರ್ತಿಸ್ತಾ ಇದ್ದಾರೆ. ವಾಸ್ತವದಲ್ಲಿ ಕುಟುಂಬ ರಾಜಕೀಯದ ಕುರಿತು ಮಾತಾಡುವುದೇ ತಪ್ಪು. ಸಂಭಾವಿತವಾಗಿ ಹೇಳುವುದಾದರೆ ರಾಜಕೀಯದಲ್ಲಿ ಕುಟುಂಬ ಆಡಳಿತ ಎನ್ನುವುದನ್ನು ನಾವು ಒಪ್ಪಬೇಕಾಗಿಲ್ಲ. ಯಾವುದೇ ಪಾರ್ಟಿ ಕೂಡ ಗೆಲ್ಲುವ ಅಭ್ಯರ್ಥಿಯನ್ನ ನಿಲ್ಲಿಸಿ ತನ್ನ ಪಾರ್ಟಿಯನ್ನು ಗೆಲ್ಲಿಸಿ ಅಧಿಕಾರಕ್ಕೆ ಬರಲು ನೋಡ್ತದೆ. ಹಾಗಾಗಿ ಈಶ್ವರಪ್ಪರಿಗಿಂತಲೂ ಅವರ ಪುತ್ರ ಕಾಂತೇಶರಿಗಿಂತಲೂ ಯಡಿಯೂರಪ್ಪ ಅವರ ಪುತ್ರ ರಾಘವೇಂದ್ರರೇ ಬಿಜೆಪಿಗೆ ಅಧಿಕೃತವಾಗಿ ಟಿಕೆಟ್ ಕೊಟ್ಟು ಗೆಲ್ಲುವಂತಹ ಅಭ್ಯರ್ಥಿ ಎಂದು ಕಂಡದ್ದು ಆಗಿರಬಹುದು. ಆದರೆ ಈಶ್ವರಪ್ಪ ಅವರಿಗೆ ಹಾಗನ್ಸಲಿಲ್ಲ. ಯಾಕೆಂದ್ರೆ ಅವರ ಪುತ್ರ ಕಾಂತೇಶ್ವರಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿಲ್ಲ ಎನ್ನುವ ಆಕ್ರೋಶವನ್ನು ಮಾತ್ರ ಅವರನ್ನು ಇವತ್ತು ಯಡಿಯೂರಪ್ಪ ಪುತ್ರ ರಾಘವೇಂದ್ರ ಅವರ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧೆಗೆ ನಿಲ್ಲುವಂತೆ ಮಾಡಿದೆ. ಹಾಗಿದ್ರೆ ಇದು ಕುಟುಂಬ ರಾಜಕೀಯ ಅಲ್ವಾ? ನರೇಂದ್ರ ಮೋದಿ ಅವರು ಇದಕ್ಕೇನು ಹೇಳುತ್ತಾರೆ ಎಂದು ಇವತ್ತು ಜನರು ಕೇಳ್ತಾ ಇದ್ದಾರೆ. ಬಿಜೆಪಿ ಶಿವಮೊಗ್ಗದಲ್ಲಿ ಮಾತ್ರ ಸೋಲುವುದಲ್ಲ, ಕರ್ನಾಟಕದ 28 ಸೀಟುಗಳಲ್ಲಿ ಕಾಂಗ್ರೆಸ್ 20 ಸೀಟುಗಳನ್ನು ಗೆಲ್ಲುತ್ತದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗಾಗಲೇ ಹೇಳ್ತಾ ಇದ್ದಾರೆ. ಬಹುಶಃ ಕಾಂಗ್ರೆಸ್ ಕೊಡುತ್ತಿರುವಂತಹ 5 ಗ್ಯಾರಂಟಿಗಳು, ಮಹಿಳೆಯರಿಗೆ ಉಚಿತ ಪ್ರಯಾಣ, ಮಹಿಳೆಯರಿಗೆ 2000 ರೂಪಾಯಿ, ನಿರುದ್ಯೋಗಿಗಳಿಗೆ ಭತ್ಯೆ, 5 ಕೆಜಿ ಅಕ್ಕಿಯ ಹಣ ಮನೆ ಮನೆಗೆ ತಲುಪಿಸುವುದು, ಹೀಗೆ 5 ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಯಥಾವತ್ತಾಗಿ ಮನೆ ಮನೆಗೆ ತಲುಪಿಸ್ತಾ ಇದೆ. ಜನರು ತಮಗೆ ಸಿಗುವ ಲಾಭವನ್ನು ಅರ್ಥ ಮಾಡಿಕೊಂಡು ಬಿಜೆಪಿಯನ್ನು ದೂರ ಬಿಡಲು ತೀರ್ಮಾನಿಸಿದ್ರೆ ಅದರಲ್ಲಿ ಜನರ ತಪ್ಪೇನೂ ಇಲ್ಲ. ಯಡಿಯೂರಪ್ಪ ಸರ್ಕಾರ ಕರ್ನಾಟಕದಲ್ಲಿದ್ದಾಗ, ಬಸವರಾಜ ಬೊಮ್ಮಾಯಿ ಸರ್ಕಾರ ಕರ್ನಾಟಕದಲ್ಲಿದ್ದಾಗ ಇಂಥ ಯೋಜನೆಗಳನ್ನ ಅವರಿಗೂ ಮಾಡಬಹುದಿತ್ತು, ಆದ್ರೆ ಅವರು ಮಾಡ್ಲಿಲ್ಲ. ಕೇವಲ 40% ಕಮಿಷನ್ ಎನ್ನುವಂತ ವಿಚಾರದಲ್ಲಿ ಹೆಚ್ಚು ಬೊಬ್ಬೆಗಳು ಕೇಳ್ತಾ ಇದ್ದವು. ಆಗ ಇದೇ ಈಶ್ವರಪ್ಪ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾದಂತಹ ಪರಿಸ್ಥಿತಿಯು ನಿರ್ಮಾಣವಾಗಿತ್ತು. ಈ ಎಲ್ಲ ಹಿನ್ನೆಲೆಯಲ್ಲಿ, ಈ ಎಲ್ಲ ಲೆಕ್ಕಾಚಾರದಲ್ಲಿ ಬಿಜೆಪಿ ಅವರನ್ನೂ ದೂರವಿಟ್ಟಿತು ಮತ್ತು ಅವರ ಮಗ ಕಾಂತೇಶ್ವರಿಗೂ ಟಿಕೆಟ್ ಕೊಟ್ಟಿಲ್ಲ ಎಂದು ಹೇಳ್ಬೋದಾಗಿದೆ. ವಾಸ್ತವದಲ್ಲಿ ಇವತ್ತು ಬಿಜೆಪಿಯ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಅದು ಗೆಲ್ಲುವ ಸಾಧ್ಯತೆ ಕ್ಷೀಣವಾಗಿದೆ ಎಂದು ಹೇಳ್ಬೋದು. ಯಾಕೆಂದ್ರೆ ಒಂದು ಕಡೆ ಬೆಲೆ ಏರಿಕೆ ಇದೆ, ಬಡವರು ಸಹಿತ ತಿನ್ನುವಂತಹ ಆಹಾರಕ್ಕೆ GSTಯನ್ನು ಮೋದಿ ಸರ್ಕಾರ ಹಾಕಿದೆ. ಮಕ್ಕಳ ಆಹಾರವಾದ ಹಾಲು, ತುಪ್ಪ, ಬೆಣ್ಣೆ, ಮೊಸರು ಇತ್ಯಾದಿಗಳಿಗೂ GSTಯನ್ನ ಮೋದಿ ಸರ್ಕಾರ ಹಾಕಿತ್ತು. ಇದು ಬಿಜೆಪಿಯನ್ನು ಗೆಲ್ಲಿಸುವಂತಹ ಒಂದು ಸಾಧ್ಯತೆಯನ್ನ ಕ್ಷೀಣಗೊಳಿಸಿದ್ದು ಎಂದು ಹೇಳ್ಬೋದು. ಬೆಲೆ ಏರಿಕೆಯಿಂದ ತತ್ತರಿಸುತ್ತಿರುವಾಗ, ನಿರುದ್ಯೋಗದಿಂದ ಬಳಲುತ್ತಿರುವಾಗ, ಅದಕ್ಕೆಲ್ಲ ಮೋದಿ ಸರ್ಕಾರದ ನೀತಿಯೇ ಕಾರಣವಾಗಿರುವಾಗ, ಬಡವರ ಆಹಾರಕ್ಕೂ ದುಬಾರಿ ಮಾಡಿದಂತಹ GSTಯನ್ನ ತಂದಿರುವಾಗ ಈ ಬಿಜೆಪಿಗೆ ಅವರು ಯಾಕೆ ಓಟು ಕೊಡಬೇಕು ಎಂದು ಮತದಾರರು ಯೋಚಿಸಿದರೆ ತಪ್ಪೇನಿದೆ? ಇದು ಯಡಿಯೂರಪ್ಪರಿಗೂ ಗೊತ್ತಿದೆ, ನರೇಂದ್ರ ಮೋದಿ ಅವರಿಗೂ ಗೊತ್ತಿದೆ. ಆದರೆ ನರೇಂದ್ರ ಮೋದಿ ಅವರು ಕಾಂಗ್ರೆಸ್ನ ಕುಟುಂಬಾಡಳಿತದ ಕುರಿತು ಹೇಳ್ತಾ ತಿರ್ತಾ ಇದ್ದಾರೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರ ಕುಟುಂಬ ಕಾಂಗ್ರೆಸ್ ಅನ್ನ ನಿಯಂತ್ರಿಸುತ್ತಿದೆ ಎಂದು ಸಾರ್ತಾ ಇದ್ದಾರೆ. ಆದರೆ ಇಲ್ಲಿ ಈಶ್ವರಪ್ಪ ಅವರು ಹೇಳ್ತಿರೋದು ಯಡಿಯೂರಪ್ಪ ಕುಟುಂಬ ಕರ್ನಾಟಕದ ಬಿಜೆಪಿಯನ್ನ ನಿಯಂತ್ರಿಸ್ತಾ ಇದೆ. ಏನಿದು ತದ್ವಿರುದ್ಧವಾದಂತಹ ವಾದಗತಿಗಳು? ಇನ್ನೊಂದು ಕಡೆ ಪ್ರತಿಪಕ್ಷದ ಭ್ರಷ್ಟಾಚಾರವನ್ನ ನರೇಂದ್ರ ಮೋದಿ ಹೇಳ್ತಾ ಇದ್ದಾರೆ, ಭ್ರಷ್ಟಾಚಾರದ ಹಣವನ್ನು ಜನರಿಗೆ ಕೊಡ್ತೇನೆ ಎಂದು ಹೇಳ್ತಾ ತಿರ್ತಾ ಇದ್ದಾರೆ ಚುನಾವಣಾ ಪ್ರಚಾರ ಸಭೆಗಳಲ್ಲಿ. ಆದರೆ ಆಗಿದ್ದೇನು, ಬಿಜೆಪಿಯವರೇ ಭ್ರಷ್ಟಾಚಾರಿಗಳೆಂದು ಹೇಳಿದಂತಹ ಪ್ರತಿಪಕ್ಷದ ನಾಯಕರನ್ನ ಬಿಜೆಪಿಗೆ ಸೇರಿಸಿಕೊಂಡ ಮೇಲೆ ಅವರ ವಿರುದ್ಧ ಇದ್ದ ಇಡಿ, ಸಿಬಿಐಗಳ ತನಿಖೆ ಮೊಟಕುಗೊಂಡಿತು. ಅಂದರೆ ಈ ಭ್ರಷ್ಟಾಚಾರಿಗಳನ್ನ ಬಿಜೆಪಿಗೆ ಸೇರಿಸಿಕೊಂಡು ಬಿಜೆಪಿ ಶುದ್ಧೀಕರಿಸಿ ಬಿಟ್ಟಿತು ಎಂದು ಜನರು ಮಾತಾಡ್ತಾ ಇದ್ದಾರೆ. ಇಂತಹ ನೆಗೆಟಿವ್ ಅಂಶಗಳೊಂದಿಗೆ 400 ಸೀಟುಗಳನ್ನು ಗೆಲ್ಲುತ್ತೇವೆ ಎಂದು ಬಿಜೆಪಿಯವರಾಗ್ಲಿ, ಮೋದಿಯವರಾಗ್ಲಿ, ಶಾ ಅವರಾಗ್ಲಿ ಹೇಳಿದ್ರೆ ಅದು ನಿಜವಾಗಲೂ ಸಾಧ್ಯನಾ? ಜನರು ಇದಕ್ಕೆ ಮರಳಾಗ್ತಾರ ಎನ್ನುವ ಪ್ರಶ್ನೆ ಇದೆ. ಇನ್ನೊಂದು ಕಡೆ ಜನರಿಗೆ ಬೇಕಾದಂತಹ ಉತ್ತಮವಾದಂತಹ ಯೋಜನೆಗಳೊಂದಿಗೆ ಪ್ರಣಾಳಿಕೆಯನ್ನ ಕಾಂಗ್ರೆಸ್ ಬಿಡುಗಡೆಗೊಳಿಸಿದೆ.
ಮತ್ತು ಇದರಲ್ಲಿ ಜನರ ಅಭಿವೃದ್ಧಿಯ ಎಲ್ಲ ವಿಷಯಗಳು ಒಳಗೊಂಡಿವೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಬಿಜೆಪಿ ಮತ್ತೊಮ್ಮೆ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರುವುದು ಖಂಡಿತ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ವಾತಾವರಣ ನೆಲೆಸಿದೆ. ಆದ್ದರಿಂದ ಬಿಜೆಪಿ ಹವಾರುತ್ತಿದೆ, ಕಾಂಗ್ರೆಸ್ನ ಕೈ ಮೇಲಾಗ್ತಾ ಇದೆ. ಜನರು ಕಾಂಗ್ರೆಸ್ಸಿನತ್ತ ಉತ್ತಮ ಕಲ್ಯಾಣ ಕಾರ್ಯಕ್ರಮಗಳಿಗಾಗಿ ಅದನ್ನು ಬೆಂಬಲಿಸಿದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಆದ್ದರಿಂದ ಮೂರನೇ ಬಾರಿಗೆ ಮತ್ತೊಮ್ಮೆ ಪ್ರಧಾನಿಯಾಗುವ ನರೇಂದ್ರ ಮೋದಿಯವರ ಕನಸು ನಿಜವಾಗಲು ಸಾಧ್ಯವೂ ಇಲ್ಲ ಅನ್ನುವಂಥ ಪರಿಸ್ಥಿತಿ ಈಗ ನೆಲೆಸಿದೆ. ಕರ್ನಾಟಕದಲ್ಲಂತೂ ಕಾಂಗ್ರೆಸ್ ಮತ್ತೆ ಬಲವೃದ್ಧಿಸುತ್ತಿದೆ ಎಂದು ಜನರು ಮಾತಾಡ್ತಾ ಇದ್ದಾರೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi, ಜಿ ಭಾರತ್.